ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿರುವ ಕೇಂದ್ರ ಬಜೆಟ್ ಎಲ್ಲ ವರ್ಗದವರನ್ನು ಒಳಗೊಂಡಿದ್ದು, ಇದು ದೂರದೃಷ್ಟಿಯುಳ್ಳ ದೀರ್ಘಾವಧಿಯ ಉತ್ತಮ ಬಜೆಟ್ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಶ್ಲಾಘನೆ ವ್ಯಕ್ತಪಡಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಪ್ರಿಯ ಬಜೆಟ್ ಬದಲು ಜನಪರ ಬಜೆಟ್ ಮಂಡಿಸುವುದಾಗಿ ಪ್ರಧಾನಿ ಮೋದಿ ಹಾಗೂ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದರು. ಅದರಂತೆ ಕೆಳವರ್ಗದಿಂದ ಮೇಲ್ವರ್ಗದವರೆಗೆ ಎಲ್ಲರಿಗೂ ಅನುಕೂಲವಾಗುವಂತೆ ಜನಪರ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ಗೆ ಪೂರಕವಾಗಿದೆ. ಬಡ ಹಾಗೂ ಮಧ್ಯಮ ವರ್ಗದವರನ್ನು ಆರ್ಥಿಕವಾಗಿ ಸಶಕ್ತಗೊಳಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇರಿಸಿದೆ. ಗ್ರಾಮೀಣಾಭಿವೃದ್ಧಿಗೆ ಅತಿ ಹೆಚ್ಚು ಅನುದಾನ ಘೋಷಿಸಲಾಗಿದೆ. ಹೀಗಿದ್ದರೂ ಅನಗತ್ಯ ಟೀಕೆ ಮಾಡುವುದು ಸರಿಯಲ್ಲ ಎಂದು ಹೇಳಿದರು. ಕೇಂದ್ರದಿಂದ ತೆರಿಗೆ ಹಂಚಿಕೆ ಎಷ್ಟು ಪ್ರಮಾಣದಲ್ಲಿ ಆಗಬೇಕೆಂಬುದನ್ನು ಹಣಕಾಸು ಆಯೋಗ ನಿರ್ಧರಿಸುತ್ತದೆ. ಜನಸಂಖ್ಯೆಯ ಆಧಾರದಲ್ಲಿ ತೆರಿಗೆ ಪಾಲು ನೀಡಲಾಗುತ್ತದೆ. ಆಯೋಗದ ಮುಂದೆ ಸರ್ಕಾರಗಳು ತಮ್ಮ ಅಪೇಕ್ಷೆಯನ್ನು ಇಡಬಹುದು. ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಪಾಲು ಸಮರ್ಪಕವಾಗಿ ಬರ್ತಿದೆ. ಈ ಹಣ ಗ್ಯಾರಂಟಿ ಯೋಜನೆಗಳಿಗೂ ಬಳಕೆಯಾಗ್ತಿದೆ ಎಂದಿರುವ ಬೋಪಯ್ಯ, ಇದೊಂದು ಜನವಿರೋಧಿ ಸರ್ಕಾರವಾಗಿದ್ದು, ಕಾಂಗ್ರೆಸ್ಸಿಗರು ರಾಜಕೀಯ ಭಾಷಣ ಬಿಟ್ಟು ಅಭಿವೃದ್ಧಿಯತ್ತ ಗಮನಹರಿಸಲಿ ಎಂದು ಸಲಹೆ ನೀಡಿದರು. ಮಾನವ ವನ್ಯಪ್ರಾಣಿ ಸಂಘರ್ಷ ತಡೆಗೆ ಅರಣ್ಯದಂಚಿನಲ್ಲಿ ರೈಲ್ವೆ ಹಳಿಯ ಕಂಬಿಗಳನ್ನು ಬಳಸಿ ಬೇಲಿ ನಿರ್ಮಿಸಲು ರಾಜ್ಯ ಬಜೆಟ್ನಲ್ಲಿ ನೂರ ಇಪ್ಪತ್ತು ಕೋಟಿ ಅನುದಾನ ನೀಡಲಾಗಿತ್ತು. ಇದರಲ್ಲಿ ಕೊಡಗಿಗೆ ಎಷ್ಟು ಅನುದಾನ ಬಂದಿದೆ ಹಾಗೂ ಯಾವ ಭಾಗದಲ್ಲಿ ಈ ಯೋಜನೆ ಅನುಷ್ಠಾನಗೊಂಡಿದೆ ಎಂಬುದರ ಕುರಿತು ಜಿಲ್ಲೆಯ ಶಾಸಕರು ಮಾಹಿತಿ ನೀಡಬೇಕೆಂದು ಕೆಜಿ ಬೋಪಯ್ಯ ಒತ್ತಾಯಿಸಿದರು.
ಬಹುಶಃ ನಮ್ಮ ಪ್ರಧಾನಮಂತ್ರಿಗಳು ಹಾಗೆ ವಿತ್ತ ಸಚಿವರು ಒಂದು ಮಾತನ್ನು ಹೇಳಿದ್ದಾರೆ, ನಾವು ಜನಪ್ರಿಯ ಬಡ್ಜೆಟ್ ಅಲ್ಲ, ಜನಪರ ಬಡ್ಜೆಟ್. ಭಾಳ ಸ್ಪಷ್ಟನೆಯಿಂದ ಹೇಳಿದ್ದಾರೆ. ನಾನು ಅದನ್ನು ಒತ್ತಾಸೆಯನ್ನು ಮಾಡಿದೆ. ಯಾಕೆ ಜನಪರ ಇದೆ ಅಂತ ಹೇಳಿದರೆ, ಈ ಸಮಾಜದ ಅತ್ಯಂತ ಕೆಳಮಟ್ಟದಿಂದ ಹಿಡಿದು ಮೇಲ್ವರ್ಗದವರೆಗೆ ಒಂದಲ್ಲ ಒಂದು ರೀತಿಯ ಅನುಕೂಲ ಆಗುವ ರೀತಿಯಲ್ಲಿ ಬಜೆಟ್ ಮಂಡನೆಯಾಗಿದೆ. ವಿಶೇಷವಾಗಿ ಮಧ್ಯಮ ವರ್ಗದವರಿಗೆ ಬಹಳ ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ ಹನ್ನೆರಡು ಲಕ್ಷ ಇದ್ದರೆ ನೋ ಟ್ಯಾಕ್ಸ್. ಹನ್ನೆರಡು ಲಕ್ಷದಿಂದ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಅದಕ್ಕೆ ಸ್ಲ್ಯಾಬ್ ಮಾಡಿದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಉಳಿತಿತ್ತು. ಒಬ್ಬ ವ್ಯಕ್ತಿ ಒಂದು ಲಕ್ಷದ ಅಷ್ಟು ಸಂಬಳ ತೆಗೆದುಕೊಂಡ್ರೆ ಅವರಿಗೆ ಉಳಿತಾ ಇದ್ದಿದ್ದು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಒಂದು ಲಕ್ಷ. ಈಗ ಆ ಥರ ಇಲ್ಲ. ಅದು ಎಲ್ಲವನ್ನೂ ನಮ್ಮ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಕಡಿಮೆ ಕಡಿಮೆ ಮಾಡ್ತಾ ಇವತ್ತು ಟ್ಯಾಕ್ಸ್ ಎಷ್ಟಂದರೆ ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಅಷ್ಟೇ. ಅರವತ್ತೈದು ಸಾವಿರ ಉಳೀತದೆ. ಮೊದಲು ಏನಾದರೂ ಹನ್ನೆರಡು ಲಕ್ಷ ಹಿಂದಿನ ಇದನ್ನು ನೀವು ತೆಗೆದುಕೊಂಡ್ರೆ, ನೀವು ಹನ್ನೆರಡು ಲಕ್ಷ ವಾರ್ಷಿಕ ಆದಾಯ ಇದ್ದರೆ ಅದರಲ್ಲಿ ಎಂಬತ್ತು ಸಾವಿರ ಹೆಚ್ಚು ಟ್ಯಾಕ್ಸ್ ಇರ್ತಿತ್ತು. ಇವತ್ತು ಎಂಬತ್ತು ಸಾವಿರ ರೂಪಾಯಿ ಉಳೀತದೆ ಒಬ್ಬ ವ್ಯಕ್ತಿಗೆ. ಹನ್ನೆರಡು ಲಕ್ಷದ ಹದಿಮೂರು ಲಕ್ಷ ಇದ್ದರೆ ಅಷ್ಟು ಉಳಿಯುವಂಥ ಸ್ಲ್ಯಾಬ್ ಇದನ್ನು ಮಾಡಿದ್ದಾರೆ. ಜಿ ಎಸ್ ಟಿ ರಾಜ್ಯ ಸರ್ಕಾರಕ್ಕೆ ಏನು ಬರಬೇಕು ಅದು ಆಟೋಮ್ಯಾಟಿಕ್ ಕೇಂದ್ರದಲ್ಲಿ ಹೋದ ತಕ್ಷಣ ರಿಲೀಸ್ ಆಗ್ತಾನೇ ಇರ್ತದೆ. ಇಲ್ದಿದ್ರೆ ಇವರು ಐವತ್ತೆರಡು ಟ್ಯಾಕ್ಸ್ ಏನು ಇಲ್ಲ, ಎಕ್ಸೆಪ್ಟ್ ಪೆಟ್ರೋಲಿಗೆ ಒಂದಿಷ್ಟು ಹಾಕೊಂಡು ಜನರಿಗೆ ತೊಂದರೆ ಕೊಡೋದು ಬಿಟ್ಟರೆ ಏನಿದೆ, ಅದನ್ನೇ ಇವರ ಗ್ಯಾರಂಟಿಗಳಿಗೆ ಕೊಡುವಂಥದ್ದು. ಹಾಗಾಗಿ ಏನೂ ಇಲ್ಲ, ನಮ್ಮ ಹಕ್ಕು ಇದು ಹಕ್ಕಿನ ಪ್ರಶ್ನೆ ಅಲ್ಲ, ಸಂವಿಧಾನಬದ್ಧವಾಗಿ ಇರುವಂಥದ್ದು. ಜಿ ಎಸ್ ಟಿ ಕಮಿಟಿಯಲ್ಲಿ ತೀರ್ಮಾನ ಆಗುತ್ತೆ. ಆಮೇಲೆ ಫೈನಾನ್ಸ್ ಏನು ಯೋಜನಾ ಆಯೋಗ ಅಂತ ಏನಿದೆ ಅದರಲ್ಲಿ ಹಣಕಾಸು ಆಯೋಗ ಅಂತ ಒಂದಿದೆ, ಅದರಲ್ಲಿ ತೀರ್ಮಾನ ಆಗುತ್ತೆ, ಅದರ ಪ್ರಕಾರ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರಾಗಲಿ ಇನ್ನೊಬ್ಬರಾಗಲಿ ಹಸ್ತಕ್ಷೇಪ ಮಾಡೋದಿಲ್ಲ. It is A constitution, ಸಂವಿಧಾನಬದ್ಧವಾಗಿರುವಂಥ ಹಣಕಾಸು ಆಯೋಗ. ಹಸುಗಳು ಏನಾದರೂ ಕಳ್ಕೊಂಡ್ರೆ ಐದು ಸಾವಿರ ರೂಪಾಯಿನೂ ಕೊಡ್ತಿದ್ದಿಲ್ಲ, ನಾವು ಅದನ್ನು ಇದು ಮಾಡಿ ಇಪ್ಪತ್ತೈದು ತೆಗೆದುಕೊಂಡ್ರು. ಈಗ ಒಂದು ಮಾಡಿದ್ದೇವೆ, ನಮ್ಮ ಸರ್ಕಾರ ಇದ್ದಾಗ ಮಿನಿಮಮ್ ಒಂದು ಹಸು ಹುಲಿ ಹಿಡಿದ್ರೆ twenty five up to forty five lakh ಇದು ತೌಸಂಡ್ ವರೆಗೆ ಕೊಡ್ತೇವೆ. ಇಪ್ಪತ್ತೈದು ಸಾವಿರ ಮಿನಿಮಮ್, ನಲವತ್ತೈದು ಕೊಡ್ತೀವಿ. ಇವರು ಎಷ್ಟು ಕೊಟ್ಟಿದ್ದಾರೆ ಅಂತ ಸ್ವಲ್ಪ ಉತ್ತರ ಈ ದಕ್ಷಿಣ ಕೊಡಗಿನಲ್ಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ನಿನ್ನೆ ಯಾರೋ ಪರಿಹಾರ ಬಂತಲೇ నాకు ಎಂತ ಮಾಡುವಂತ ನಾ ನಾನೇನು ಮಾಡೋಕ್ಕಾಗುತ್ತೆ? ನೀವು ಕೋರ್ಟಿಗೆ ಹಾಕಿ ಅಂದೆ ಬೇಕಾದರೆ. ಈ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ, ಅದರ ಬಗ್ಗೆ ಏನು ಮಾತಾಡೋದಿಲ್ಲ. ಒಂದು ರೀತಿ ಅಜಾಗರೂಕತೆಯನ್ನು ತುಂಬಿ ಕಾನೂನು ಸುವ್ಯವಸ್ಥೆ ಏನಿದೆ ಅನ್ನುವಂಥದ್ದು ಬಹುಶಃ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸುವಂಥ ಪರಿಸ್ಥಿತಿ.
ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಕೇಂದ್ರ ಬಜೆಟ್ ಅನ್ನು ದೇಶದ ಆರ್ಥಿಕ ತಜ್ಞರು, ಎಲ್ಲ ವರ್ಗದವರು ಸ್ವಾಗತಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಶ್ಲಾಘನೆ ವ್ಯಕ್ತವಾಗಿದೆ. ಹೀಗಿದ್ದಾಗ ಕಾಂಗ್ರೆಸ್ ನಾಯಕರು ಬಜೆಟ್ನಿಂದ ಕರ್ನಾಟಕಕ್ಕೆ ಯಾವುದೇ ಪ್ರಯೋಜನವಿಲ್ಲ ಎಂಬಂತೆ ಹೇಳಿಕೆ ನೀಡಿರುವುದು ಸರಿಯಲ್ಲ. ಬಜೆಟ್ ಮಂಡನೆಗೂ ಮುನ್ನವೇ ಮುಖ್ಯಮಂತ್ರಿಗಳು ಪೂರ್ವ ತಯಾರಿ ಮಾಡಿಕೊಂಡು ಬಜೆಟ್ ಬಗ್ಗೆ ಯಾವುದೇ ನಿರೀಕ್ಷೆ ಇಲ್ಲ ಎಂದಿದ್ದರು. ಬಜೆಟ್ ಜನಪರವಾಗಿದ್ದರೂ ಅದನ್ನು ಒಪ್ಪಿಕೊಳ್ಳದೆ ಟೀಕೆ ಮಾಡಲಾಗ್ತಿದೆ ಎಂದರು. ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಕೊಡಗಿಗೆ ಆಗಮಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ವಿಶೇಷ ಪ್ಯಾಕೇಜ್ ಘೋಷಿಸಿಲ್ಲ. ಕಾಂಗ್ರೆಸ್ ಪಕ್ಷದವರು ಕೇವಲ ಭೂಮಿ ಪೂಜೆ, ಉದ್ಘಾಟನೆಗಳಿಗೆ ಮಾತ್ರ ಸೀಮಿತರಾಗಿದ್ದಾರೆ. ಭಾಗಮಂಡಲ ಮೇಲ್ಸೇತುವೆ ಕಾಮಗಾರಿಗೆ ಅನುದಾನ ತಂದಿದ್ದು ಬಿಜೆಪಿ ಶಾಸಕರು. ಅದರ ಸ್ಮರಣೆಯೂ ಕಾಂಗ್ರೆಸ್ ನಾಯಕರಿಗಿಲ್ಲ.
ಜಿಲ್ಲಾಸ್ಪತ್ರೆಯ ನೂತನ ಕಟ್ಟಡ, ಸೋಮವಾರಪೇಟೆ ಟರ್ಫ್ ಮೈದಾನಕ್ಕೆ ಬಿಜೆಪಿ ಶಾಸಕರ ಕೊಡುಗೆ ಇದೆ ಎಂದ ಅವರು, ಜಿಲ್ಲೆಯಲ್ಲಿನ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿದರು. ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಕೇಂದ್ರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನೂ ಇಲ್ಲವೆಂಬಂತೆ ಚೆಂಬು ಮತ್ತು ಚಿಪ್ಪು ಪ್ರದರ್ಶಿಸಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೊಡಗು ಮೈಸೂರು ಜನತೆ ಲಕ್ಷ್ಮಣ್ ಅವರಿಗೆ ಇದೇ ಚೆಂಬು ಮತ್ತು ಚಿಪ್ಪು ಕೊಟ್ಟು ಕಳುಹಿಸಿದ್ದರು ಎಂದು ರವಿ ಕಾಳಪ್ಪ ಲೇವಡಿ ಮಾಡಿದರು.
ಕಾಂಗ್ರೆಸ್ನ ನಾಯಕರು ಕೇವಲ ಬಜೆಟನ್ನು ಅಂದರೆ ಏನು ದೇ ರಾಜ್ಯಕ್ಕೆ ಏನು ಕೊಡಲಿಲ್ಲ, ಅವರು ಮಾನಸಿಕವಾಗಿ ತಯಾರಾಗ್ಬಿಟ್ಟಿದ್ದಾರೆ. ಕೇಂದ್ರದಲ್ಲಿ ಕೇಂದ್ರದ ಬಜೆಟನ್ನು ನಿಂದಿಸಬೇಕು ಅಥವಾ ಅದು ಸರಿ ಇಲ್ಲ ಅಂತ ಹೇಳಬೇಕು ಅಂತೇಳಿ ಬಜೆಟ್ ಮಂಡನೆ ಆಗೋದಕ್ಕಿಂತ ಮೊದಲೇ ಅವರು ಮಾನಸಿಕವಾಗಿ ತಯಾರಿ. ಅವರಿಗೆ ಬಜೆಟ್ ಏನಿದೆ ಏನು ಅಂತೇಳಿ ನೋಡೋಕ್ಕಿಂತ ಮೊದಲೇ ಅದರಿಂದಲೇ ಗೊತ್ತಾಗ್ತದೆ ಅವರು ನಿನ್ನೆನೂ ಹೇಳಿರುವಂಥದ್ದು. ಅದೊಂದು ಪೂರ್ವ ತಯಾರಿ, ಮಾನಸಿಕ ಒಂದು ಇದರಿಂದ ಅವರು ಇಲ್ಲಿ ಪ್ರದರ್ಶನ ಬೇರೆ ಮಾಡಿದ್ದಾರೆ ಅದರದ್ದನ್ನು. ಅಲ್ಲ, ಅದು ಅವ್ರಿಗೆ ಕೊಟ್ಟಿರುವಂಥದ್ದು ನಿಜ, ಇದು ಸರ್ಕಾರ ಕೊಟ್ಟಿರೋದಂತಲ್ಲ. ಮೈಸೂರು ಮತ್ತು ಕೊಡಗಿನ ಜನತೆ ಅವರಿಗೆ ಚೊಂಬು ಮತ್ತು ಚಿಪ್ಪು ಕೊಟ್ಟಿದ್ದಾರೆ. ಅದನ್ನು ಅವರು ಸತ್ಯವನ್ನೇ ಇಲ್ಲಿ ಬಂದು ಕೂತ್ಕೊಂಡು ಹೇಳಿದ್ದಾರೆ. ಅದರಿಂದ ಏನು ಈ ರಾಜ್ಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆಗಲಿಲ್ಲ. ಸುಮ್ಮನೆ ಒಂದು ದೂಷಣೆ ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಚೊಂಬು ಮತ್ತು ಚಿಪ್ಪನ್ನು ಅವರು, ಯಾಕೆಂದರೆ ಅವರಿಗೆ ಅನುಭವಕ್ಕೆ ಬಂದಿರೋದನ್ನು ಪ್ರದರ್ಶನ ಮಾಡಿದ್ದಾರೆ. ನಿಮಗೆ ಇನ್ನು ಮುಂದಕ್ಕೂ ಇದನ್ನು ಕೊಡ್ತಾ ಇರ್ತಾರೆ ಜನರು ಅಂತ ಹೇಳೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಮೊನ್ನೆ ಮುಖ್ಯಮಂತ್ರಿಗಳು ಕೊಡಗು ಜಿಲ್ಲೆಗೆ ಆಗಮಿಸಿದರು. ಕೊಡಗು ಜಿಲ್ಲೆಗೆ ಇವರು ಬಂದಿರೋ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಬಂದು ಏನು ಪ್ರಯೋಜನ ಆಗಲಿಲ್ಲ. ಮತ್ತು ಇನ್ನು ಕೆಲವು ವಿಚಾರಗಳನ್ನ ಇದು ಪ್ರತಿ ಸಲ ನಾವು ಹೇಳಿ ಇವರು ಹೇಳ್ತಾರೆ ಅಂತ ಆಗ್ಬೋದು, ಆದರೆ ಹೇಳಲೇಬೇಕಾಗ್ತದೆ. ಕೊಡಗಿನಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಒಳ್ಳೆ ಕಣ್ಣಿಗೆ ಕಾಣುವಂಥ ಯೋಜನೆ, ಈಗ ಮೊನ್ನೆ ಬಂದು ಮೇಲ್ಸೇತುವೆ ಉದ್ಘಾಟನೆ ಮಾಡಿದರು. ಅವ್ರು ಹೇಳಿದರು ಮೊನ್ನೆ, ನಾನು ಗುದ್ದಲಿ ಪೂಜೆಗೂ ಬಂದಿದ್ದೆ, ಇವತ್ತು ಉದ್ಘಾಟನೆಗೂ ಬರ್ತಿದ್ದೀನಿ ಅಂತೇಳಿ. ಗುದ್ದಲಿ ಪೂಜೆ ಉದ್ಘಾಟನೆ ಇರ್ಬೋದು, ಅವರಿಗೆ ಅಷ್ಟಕ್ಕೆ ಸೀಮಿತ ಅವರು. ಆದರೆ ಅದರ ಅದನ್ನು ಪೂರ್ತಿ ನಿರ್ಮಿಸಿದಂಥ, ಅದಕ್ಕೆ ಅನುದಾನ ನೀಡಿದಂಥದ್ದು ನಮ್ಮ ಶಾಸಕರಿರುವಾಗ, ಇದನ್ನು ಒಪ್ಕೊಳ್ಬೇಕಲ್ಲ ಅವರು. ಈಗ ಶಾಸಕರು ಇರ್ಬೋದು, ಬೇರೆಯವರು ಇರ್ಬೋದು, ಆತ್ಮಸಾಕ್ಷಿಯಾಗಿ ಕೆಲವು ಮಾತುಗಳನ್ನ ಹೇಳಬೇಕು, ಸತ್ಯನ ಕೆಲವನ್ನಾದ್ರೂ ಹೇಳಬೇಕು. ಅವರ ಸಂದರ್ಭದಲ್ಲಿ ಇದಾಯಿತು, ಈ ಉದ್ಘಾಟ ಉದ್ಘಾಟನೆ ಅವ್ರು ಮಾಡೋದು ಅದು ಸಹಜ, ಯಾಕೆಂದರೆ ಸರ್ಕಾರ ಇರುವಂಥವ್ರು ಮಾಡ್ತಾರೆ, ಅದಕ್ಕೆ ತಪ್ಪು ಅಂತ ಹೇಳೋದಿಲ್ಲ. ಆದರೆ ಸತ್ಯನೂ ಕೆಲವನ್ನು ಹೇಳಬೇಕು. ಈ ಈ ಶಾಸಕರಿದ್ದ ಸಂದರ್ಭದಲ್ಲಿ ಇಷ್ಟು ಮಾಡಿದ್ದಾರೆ, ಜಿಲ್ಲೆಗಾಗಿದೆ, ಮೇಲ್ಸೇತುವೆ ಆಗಿದೆ ಅಂತ ಹೇಳೋದನ್ನು ಹೇಳ್ಬೋದಲ್ಲ ಅವರಿಗೆ, ಅದನ್ನು ಸಮೇತ ಹೇಳೋದಿಲ್ಲ. ಈ ರೀತಿಯಾಗಿ ಎಲ್ಲವೂ ಕೊಡಗಿನಲ್ಲಿ ನಮ್ಮ ಶಾಸಕರಿದ್ದಾಗ ತಂದ ಯೋಜನೆಗಳು, ಅನುದಾನಗಳಿಂದ ಕೆಲಸಗಳಾಗಿವೆ. ಇವರು ಬಂದು ಉದ್ಘಾಟನೆ ಅನೇಕ ಮಾಡಿದ್ದಾರೆ. ಎಸ್ ಪಿ ಆಫೀಸ್ ಉದ್ಘಾಟನೆ ಮಾಡಿದರು, ಅಥವಾ ಸೋಮವಾರಪೇಟೆ ಟರ್ಫ್ ಗ್ರೌಂಡ್ ಮಾಡಿದರು, ಜಿಲ್ಲಾಸ್ಪತ್ರೆ ಮಾಡಿದರು, ಅದಕ್ಕಿಂತ ಹಿಂದೆ ಮಾಡಿದ್ರು ಬಿಡಿ. ಈಗ ಅವರು ನಾವು ಮಾಡಿದ ಯೋಜನೆಗಳನ್ನು, ಈಗೇನು ಈಗ ನಮ್ಮ ತಾಲೂಕು ಕಚೇರಿ ಇದು ಉದ್ಘಾಟನೆಗೆ ತಯಾರಾಗಿದೆ, ಇದನ್ನು ಯಾರು ಮಾಡಿರುವಂಥದ್ದು? ನಮ್ಮ ಶಾಸಕರಿದ್ದಾಗಲೇ ಮಾಡಿರುವಂಥದ್ದು. ಎಲ್ಲವೂ ಸುಣ್ಣ ಬಣ್ಣ ಬಳಿಯೋದು ಮತ್ತು ಉದ್ಘಾಟನೆ ಮಾಡೋದು, ಟೇಪ್ ಕಟ್ ಮಾಡೋದು ಮಾತ್ರ ಅವ್ರು ಸರ್ಕಾರ ಮಾಡ್ತಾ ಇದ್ದಾರೆ. ಅದರಿಂದ ಜನಪರವಾಗಿ ಕೆಲಸ ಮಾಡಲಿ ಶಾಸಕರು. ನಾವು ಕೇವಲ ದೂಷಣೆಗೆ ಅಥವಾ ಇದಕ್ಕೆ ಮಾತ್ರ ಅಥವಾ ವಿರೋಧ ಪಕ್ಷವನ್ನು ಹೇಳಲಿಕ್ಕೆ ಮಾತ್ರ ಅಲ್ಲ, ಅದರಿಂದ ಅವರ ಜವಾಬ್ದಾರಿ ಏನು ಅಂತೇಳಿ ಜಿಲ್ಲೆಯಲ್ಲಿ ಒಂದಷ್ಟು ಅಭಿವೃದ್ಧಿ ಮಾಡಲಿ. ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಸಹ ಪರಿಹಾರ ಮಾಡಲಿಕ್ಕೆ ಸರ್ಕಾರ ಮುಂದೆ ಬರಬೇಕು.
ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಚೆಂಬು ಮತ್ತು ಚಿಪ್ಪು ಹಿಡಿದು ಸುದ್ದಿಗೋಷ್ಠಿಗೆ ಬರುವ ಅವಶ್ಯಕತೆ ಇರಲಿಲ್ಲ. ಅವರಿಗೆ ಒಳ್ಳೆಯ ಬುದ್ಧಿ ಇದ್ದಿದ್ದರೆ ತಲಕಾವೇರಿಯಿಂದ ತೀರ್ಥ ತರಬೇಕಿತ್ತು. ಚೆಂಬು ಪ್ರದರ್ಶಿಸುವುದು ಕೀಳು ಮಟ್ಟದ ರಾಜಕಾರಣ ಎಂದ ಅವರು, ಸಾಧ್ಯವಾದ್ರೆ ಕೊಡಗಿಗೆ ಮಂತ್ರಿ ಸ್ಥಾನ ಸಿಗುವಂತೆ ಮಾಡಲಿ ಎಂದು ಸವಾಲ್ ಹಾಕಿದ್ರು.
ಯಾವುದೇ ಇದನ್ನ ವಿರೋಧ ಪಕ್ಷ ಟೀಕೆ ಮಾಡ್ಬೋದು, ಮಾಡಬಾರ್ದು ಅಂತ ನಾವು ಹೇಳಲಿಕ್ಕಿಲ್ಲ. ನಾನು ಲಕ್ಷ್ಮಣ್ ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೇನೆ, ಕೊಡಗಿಗೆ ಮಂತ್ರಿ ಕೊಟ್ಟಿಲ್ಲ, ಕೊಡಿ ಒಂದು ಮಂತ್ರಿ ಕೊಡಿ. ನಿಮ್ಮ ಭಾರಿ ಸಾಹಸ ಮಾಡ್ತಿರಲ್ಲ, ಇಲ್ಲಿಗೆ ಚೊಂಬು ತಗೊಂಡು ಬರ್ತೀರಿ. ಚೊಂಬು ತಗೊಂಡು ಬರುವಂಥ ಅವಶ್ಯಕತೆ ಇಲ್ಲ. ಹಳೆಯ ಕಾಲದಲ್ಲಿ ಇತ್ತು ಬೋಪಣ್ಣ, ತೋಟಕ್ಕೆ ನಾವು ಚೊಂಬು ತಗೊಂಡು ಹೋಗೋದು ನಮ್ಮ ಅಪ್ಪನ ಕಾಲದಲ್ಲಿ, ಈಗಿನ ಹೊಸ ಜನರೇಷನ್ಗೆ ಅದು ಗೊತ್ತಿಲ್ಲ. ಆ ಆ ಕಾಲದಲ್ಲಿ ಚೊಂಬು ತಗೊಂಡು ತೋಟಕ್ಕೆ ಹೋಗ್ತಿದ್ರು ಬೆಳಿಗ್ಗೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಈ ಥರ. ಇಲ್ಲ, ಲಕ್ಷ್ಮಣ್ಗೆ ಒಳ್ಳೆ ಬುದ್ಧಿ ಇದ್ರೆ ಅವ್ರು ತಲಕಾವೇರಿಗೆ ಹೋಗಿ ತೀರ್ಥ ತಗೊಂಡು ಹೋಗ್ಬೇಕಿತ್ತು. ಸುಮ್ಮನೆ ಈ ಕೀಳು ಮಟ್ಟದ ಪ್ರಚಾರಕ್ಕೋಸ್ಕರ ಅವ್ರು ಕೊಡಗಿಗೆ ಬರೋದು ಬೇಡ. ಯಾಕಂದ್ರೆ ಅವರು ಕಾಂಗ್ರೆಸ್ ಪಾರ್ಟಿನ ವಕ್ತಾರರು. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಈಗ ರಾಜ್ಯವನ್ನು ಆಳ್ತಾ ಇದೆ. ಅವ್ರೇನ್ ಮಾಡ್ಬೇಕು? ಹಾಲಿನ ಬೆಲೆ ಕಮ್ಮಿ ಮಾಡಲಿ, ಅಥವಾ ನಮ್ಮ ಕೊಡಗಿನಲ್ಲಿ ಪದ್ಧತಿ ಇದೆ, ಸಂಜೆ ಆಗುವಾಗ ನಾವು ಸ್ವಲ್ಪ ತಗೊಳ್ತೀವಿ, ಅದರ ರೇಟ್ ಆದ್ರೂ ಕಮ್ಮಿ ಮಾಡಲಿ. ಯಾಕಂದ್ರೆ ಸರ್ಕಾರಕ್ಕೆ ರೆವಿನ್ಯೂ ಕೊಡ್ತಕ್ಕಂಥದ್ದು ಅದೇ, ಅದರದ್ದು ಸ್ವಲ್ಪ ಕಮ್ಮಿ ಮಾಡಲಿ. ಅದು ಮಾಡ್ತಾ ಇಲ್ಲ. ಇವತ್ತು ಒಂದು ಬಜೆಟನ್ನು ಸ್ಟಡಿ ಮಾಡ್ಬೇಕಾದ್ರೆ ಎಷ್ಟೋ ಅವರ್ಗಳು ಬೇಕು. ಯಾಕಂದ್ರೆ ಇವರು ಸಡನ್ ಬಂದು ಹೇಳ್ತಕ್ಕಂಥ ಚೊಂಬು ತಗೊಂಡು ತೋರಿಸುವಂಥದ್ದು ಒಂದು ಕೀಳು ಮಟ್ಟದ ರಾಜಕೀಯ ಬಿಟ್ಟು ಸ್ಟ್ಯಾಂಡರ್ಡ್ ಆಗಿ ನಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ವಾಜಪೇಯಿ ಹೇಳ್ತಾ ಇದ್ರು, ಗುಣಕ್ಕೆ ಯಾವತ್ತೂ ಮತ್ಸರ ಇರಬಾರ್ದು. ಯಾಕಂದ್ರೆ ವಾಜಪೇಯಿ ಅವರು ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಹೊಗಳಿದ್ರು. ಯಾವ ಕಾರಣಕ್ಕೆ ಅಂದ್ರೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ಆದಾಗ ಚೈನಾ ಮತ್ತೆ ನಮ್ಮ ಪಾಕಿಸ್ತಾನ ಅಲ್ಲ ಇಂಡಿಯಾ ಯುದ್ಧ ಆದಂಥ ಬಾರ್ಡರ್ ಏರಿಯಾದಲ್ಲಿ, ಅಲ್ಲ ಬಾಂಗ್ಲಾ ಯುದ್ಧ ಆದ ಸಂದರ್ಭದಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಹೋಲಿಕೆ ಮಾಡಿದ್ರು ವಾಜಪೇಯಿ ಅವರು, ಯಾವುದು ಪಾರ್ಲಿಮೆಂಟಲ್ಲಿ. ಆ ರೀತಿಯಲ್ಲಿ ನಡ್ಕೊಳ್ಳಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ವಕ್ತಾರರಾದ ತಾಳೂರು ಕಿಶೋರ್, ಅರುಣ್ ಕುಮಾರ್, ಮಾಧ್ಯಮ ಸಂಚಾಲಕ ಸಜಿಲ್ ಕೃಷ್ಣನ್ ಹಾಜರಿದ್ದರು.